Zscaler ಮತ್ತು ISAC Foundation ಬೆಂಗಳೂರಿನಲ್ಲಿ ಕಾಪ್ ಕನೆಕ್ಟ್ ಕೆಫೆ ಅನ್ನು ಉದ್ಘಾಟಿಸಿವೆ. ಸಹಕಾರಿ ಸೈಬರ್ ಭದ್ರತಾ ಪರಿಹಾರಗಳ ಮೂಲಕ ಸಮುದಾಯಗಳನ್ನು ಸಬಲೀಕರಣಗೊಳಿಸುವುದು. ಭಾರತದ ಹೆಚ್ಚುತ್ತಿರುವ ಸೈಬರ್ ಕ್ರೈಮ್ ಸವಾಲುಗಳನ್ನು ಎದುರಿಸುವ ಸಹಯೋಗದ ಪ್ರಯತ್ನದಲ್ಲಿ ಪ್ರಮುಖ ಸೈಬರ್ ಸೆಕ್ಯುರಿಟಿ ಕಂಪನಿಯಾದ ಝೆಡ್ಸ್ಕೇಲರ್ ಮತ್ತು ISAC Foundation, ಸೈಬರ್ ಸೆಕ್ಯುರಿಟಿಯಲ್ಲಿ ಭಾರತದ ಪ್ರಮುಖ ಲಾಭೋದ್ದೇಶವಿಲ್ಲದ ಸಂಸ್ಥೆ, ದಯಾನಂದ್ ಸಾಗರ್ ಅಕಾಡೆಮಿ ಆಫ್ ಟೆಕ್ನಾಲಜಿಯಲ್ಲಿ ಕಾಪ್ ಕನೆಕ್ಟ್ ಕೆಫೆ ಅನ್ನು ಉದ್ಘಾಟಿಸಿವೆ. ಬೆಂಗಳೂರಿನಲ್ಲಿ ನಿರ್ವಹಣೆ ಝೆಡ್ಸ್ಕೇಲರ್ನ ಕಾರ್ಪೊರೇಟ್ ಸಾಮಾಜಿಕ ಜವಾಬ್ದಾರಿ ಸಿಎಸ್ಆರ್ ಕಾರ್ಯಕ್ರಮದಿಂದ ನಡೆಸಲ್ಪಡುವ ಈ ಉಪಕ್ರಮವು ಜಗತ್ತಿನಾದ್ಯಂತ ಸಮುದಾಯಗಳಲ್ಲಿ ಸೈಬರ್ ನೈರ್ಮಲ್ಯ ಮತ್ತು ಸುರಕ್ಷತೆಯನ್ನು ಹೆಚ್ಚಿಸುವ ಕಂಪನಿಗಳ ಬದ್ಧತೆಯನ್ನು ಒತ್ತಿ ಹೇಳುತ್ತವೆ. ಉದ್ಘಾಟನಾ ಸಮಾರಂಭವು ಸೈಬರ್ ವಂಚನೆಗಳ ಸಂದರ್ಭದಲ್ಲಿ ತಜ್ಞರ ಮಾರ್ಗದರ್ಶನ ಮತ್ತು ಸಹಾಯವನ್ನು ಪಡೆಯಲು ಸಮುದಾಯಕ್ಕೆ ಸುರಕ್ಷಿತ ಸ್ಥಳವನ್ನು ಒದಗಿಸುವ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆಯಾಗಿದೆ. ಸೈಬರ್ ಮನಃಶಾಸ್ತ್ರಜ್ಞರು, ತಾಂತ್ರಿಕ ತಜ್ಞರು ಮತ್ತು ಕಾನೂನು ಸಲಹೆಗಾರರನ್ನು ಒಳಗೊಂಡ ಬಹುಶಿಸ್ತಿನ ವಿಧಾನದ ಮೂಲಕ ಸೈಬರ್ ಅಪರಾಧಗಳಿಂದ ಪ್ರಭಾವಿತರಾದ ವ್ಯಕ್ತಿಗಳು ತಮ್ಮ ಅಗತ್ಯಗಳಿಗೆ ಅನುಗುಣವಾಗಿ ಸಮಗ್ರ ಬೆಂಬಲವನ್ನು ಪಡೆಯುತ್ತಾರೆ. ಐಎಸ್ಎಸಿ ಸಹಭಾಗಿತ್ವದಲ್ಲಿ ಸ್ಥಾಪಿಸಲಾದ ಕೆಫೆ ಆನ್ಲೈನ್ ಬೆದರಿಕೆಗಳನ್ನು ಪರಿಣಾಮಕಾರಿಯಾಗಿ ನಿಭಾಯಿಸಲು ಅಗತ್ಯ ಜ್ಞಾನ, ತರಬೇತಿ ಮತ್ತು ಸಹಾಯದೊಂದಿಗೆ ವ್ಯಕ್ತಿಗಳಿಗೆ ಅಧಿಕಾರ ನೀಡುವ ಮೂಲಕ ಪ್ರದೇಶದಲ್ಲಿ ಸೈಬರ್ ಭದ್ರತಾ ಪರಿಸರ ವ್ಯವಸ್ಥೆಯನ್ನು ನಿರ್ಮಿಸುವ ಗುರಿಯನ್ನು ಹೊಂದಿದೆ.
ದಯಾನಂದ್ ಸಾಗರ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಕಾಪ್ ಕನೆಕ್ಟ್ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಅದು ಸೆಕ್ಯೂರಿಟಿ ಕ್ರೈಮ್ ಸಂಬಂಧಪಟ್ಟಂತೆ, ಅಂದರೆ ಸೈಬರ್ ಕ್ರೈಮ್ ಏನಿದೆಯೋ ಅದರಲ್ಲಿ ಯಾರ್ಯಾರು ವಿಕ್ಟಿಮ್ಸ್ ಇರ್ತಾರೋ ಆ ವಿಕ್ಟಿಮ್ಸ್ಗೆ ಮುಂದೆನೂ ಕೂಡ ಆ ರೀತಿ ಸಫರ್ ಆಗಬಾರದು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಮೊದಲಿಗೆ ನಾನು ಆಯೋಜಕರಿಗೆ ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅಂದರೆ ಈ ಕಾರ್ಯಕ್ರಮದ ಮೂಲಕ ಇದು ಈ ಏನು ಸೈಬರ್ ಕ್ರೈಮ್ ಇದೆಯೋ ಅದು ಟ್ರಾನ್ಸ್ನ್ಯಾಷನಲ್ ಕ್ಯಾರೆಕ್ಟರ್, ಅಂದರೆ ಅದಕ್ಕೆ ಯಾವುದೇ ಒಂದು ನ್ಯಾಷನಲ್ ಜೂರಿಸ್ಡಿಕ್ಷನ್ ಇರೋದಿಲ್ಲ. ಇಲ್ಲಿ ಬೆಂಗಳೂರಿನಲ್ಲಿ ಕುಳಿತುಕೊಂಡು ನೀವು ಎಲ್ಲಿದ್ರೂ ಆ ಒಂದು ಟೆಕ್ನಾಲಜಿ ಮೂಲಕ ಕ್ರೈಮ್ ಎಲ್ಲಾದರೂ ಮಾಡಬಹುದು. ಹಾಗಾಗಿ ಜನರನ್ನ ಜೊತೆಗೆ ಎಲ್ಲರನ್ನೂ ಕೂಡ ಸೆನ್ಸಟೈಸ್ ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಇಮಿಡಿಯೇಟ್ ಆಗಿ ಏನಾದ್ರು ಒಂದು ಕ್ರೈಮ್ ನಡೆದಂತ ಸಂದರ್ಭದಲ್ಲಿ ಪೊಲೀಸರಿಗೆ ಇಂಟಿಮೇಷನ್ ಕೊಡ್ಲಿಕ್ಕೆ, ಅದು ಸಂಬಂಧಪಟ್ಟಂತೆ ಕಂಪ್ಯೂಟರ್ಗೆ ಇರ್ಬೋದು ಅಥವಾ ಟೆಲಿಕಮ್ಯುನಿಕೇಶನ್ ಇರ್ಬೋದು, ಯಾವುದೇ ಕಾರಣದಿಂದ ಒಂದು ಕ್ರೈಮ್ ಆದಂತ ಸಂದರ್ಭದಲ್ಲಿ ಇಮಿಡಿಯೇಟ್ ಆಕ್ಷನ್ ತಗೊಳ್ಳಿಕ್ಕೆ ಇದು ಬಹಳ ಅನುವು ಮಾಡಿಕೊಡ್ತದೆ. ಅಂದ್ರೆ ಒಂದು ರೀತಿ ಸೆನ್ಸಿಟೈಸ್ ಮಾಡ್ಲಿಕ್ಕೆ ಮಾತ್ರ ಈ ಕಾರ್ಯಕ್ರಮವನ್ನು ಮಾಡಿಕೊಂಡು, ಜೊತೆಗೆ ಜನರ ಏನು ತೊಂದರೆ ಇದೆಯೋ, ಅದರಲ್ಲೂ ಎಸ್ಪೆಷಲಿ ಈ ಟೆಕ್ನಾಲಜಿಯನ್ನು ಯೂಸ್ ಮಾಡಿಕೊಂಡು ಸೈಬರ್ ಕ್ರೈಮ್ ಆಗ್ತಾ ಇದೆಯೋ ಆಲ್ ಓವರ್ the world, ಅದನ್ನ ನಿಯಂತ್ರಣ ಮಾಡುವ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದಕ್ಕೂ ಕೂಡ ನನಗೆ ಬಹಳ ಸಂತೋಷ ಆಗಿದೆ.
I'm Dr. Ravi Shankar, Principal of Dayananda Sagar Academy of Technology and Management. First of all, I would like to thank our management of Dayananda Sagar institutions for giving the space to have a Cop Connect at DSATM campus. And I should really thank Dr. Akhil from Zscaler and Group Captain Anand for providing us the kiosk that is opening a launch of Cop Connect at DSATM campus. And really, the students are the victims for this cybercrime. So this campus will definitely be a platform for any of their problems if they are a victim for cybercrime. So they can come here and get resolved at DSATM campus. And really, this is the need of an hour where DSATM management has really supported us in this campus, Cop Connect at DSATM campus. So finally, I would like to thank Zscaler.
I'm the head of CSR for Zscaler. Zscaler is a largest security cloud in the world, and we realize that we have to go beyond the businesses, the customers that we are supporting. And with the kind of expertise that Zscaler has, it's also natural to partner with ISAC, who also bring on board the cybersecurity expertise. And with that partnership, we want to offer a safe place for people, the cyber victims, to come out and get expert guidance, support. The cafe enables multidisciplinary approach to cyber crime by offering technical expertise, by offering all the support from the cyber law perspective. We are very helpful that we are very hopeful that people would come out and seek help of the cafe. By this cafe, we are also looking at building a whole ecosystem, because this does not only provide help to the general public, but also build awareness, sensitization among professors and students, so that we can build the resilience in the community from ground up. We also hope to further train students on zero trust architecture solutions, so that we can enable the talent pipeline in the cybersecurity space.
Captain Anand Naidu from ISAC, and ISAC's vision is to provide solutions to the critical problems impacting the digital world. In tune with that, We have the Cop Connect platform, which actually helps the vulnerable people. We always say the uninitiated have to be protected. We are grateful to Honorable Mr. Justice H.P. Sandesh being here and blessing this initiative. And of course, the management of DSATM has been rock solid behind this initiative. Right from the word go, 6 months back when I entered into this campus and walked into the principal's office, he said, "I want to create a cyberspace campus." And then onwards, we have been thinking how to make it, and we're fortunate that Zscaler has come forward and said, "Okay, if the college is ready and you are having some solution to this problem that is impacting every one of us, we are there to support you. Whatever way you want us to support, we will come forward." And that is how the synergies have come forward. That's exactly what Mr. Justice Sandesh has been saying, that yes, with synergy we can definitely find solutions to these problems.
ನನ್ನ ಹೆಸರು ವಿನಯ್ ಕುಮಾರ್. I am a Zscaler employee and also national cyber security scholar. ಇವತ್ತಿನ ದಿವಸ ದಯಾನಂದ್ ಸಾಗರ್ ಇನ್ಸ್ಟಿಟ್ಯೂಟ್ ಏನಿದೆ ಕನಕಪುರ ರೋಡಲ್ಲಿ, ಅಲ್ಲಿ ಒಂದು ಕಾಪ್ ಕನೆಕ್ಟ್ ಕೇಫ್ ಅಂತ ನಾವು ಉದ್ಘಾಟನೆ ಮಾಡ್ತಾ ಇದ್ದೀವಿ, along with the assistance of ISAC, which is the Information Security and Analysis Center, as well as the authorities of the college. Now, what is exactly this Cop Connect Cafe? ಈ ಕಾಪ್ ಕನೆಕ್ಟ್ ಕೇಫ್ ಅಂದ್ರೆ ಏನು? ಸೊ ನಮ್ಮಲ್ಲಿ ಯಾರಾದ್ರು ಸೈಬರ್ ವಿಕ್ಟಿಮ್ಸ್ ಆದ್ರೆ ಏನ್ ಮಾಡಬೇಕು ಅಂತ ಗೊತ್ತಾಗಲ್ಲ, ಯಾವ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು ಅಂತ ಗೊತ್ತಾಗಲ್ಲ, ಯಾವ ಪೊಲೀಸ್ ಅಧಿಕಾರಿನ ಭೇಟಿ ಆಗಬೇಕು, ಎಲ್ಲಿ ಭೇಟಿ ಆಗಬೇಕು ಅಂತ ಗೊತ್ತಾಗಲ್ಲ. ಇಂಥ ಸಿಚುವೇಶನ್ ಅಲ್ಲಿ ನಾವೇನ್ ಮಾಡ್ಬೋದು ಅಂದ್ರೆ, ಕಾಪ್ ಕನೆಕ್ಟ್ ಆ್ಯಪ್ ಅಂತ ಒಂದಿದೆ. ಆ ಆ್ಯಪ್ ನೀವು ಡೌನ್ಲೋಡ್ ಮಾಡಿ, ನೀವು ಎಲ್ಲಿದ್ದೀರೋ, ನೀವು ಕರ್ನಾಟಕದಲ್ಲಿ ಯಾವ ಮೂಲೆನಲ್ಲಾದ್ರೂ ಇಲ್ಲಿ, ನೀವು ಎಲ್ಲಿದ್ದೀರೋ ಅಲ್ಲಿ ನಿಯರೆಸ್ಟ್ ವಾಲಂಟಿಯರ್ಸ್ ಯಾರಿದ್ದಾರೆ, ನಮ್ದು CCIO trained volunteers, ಅಂದ್ರೆ Cyber Crime Intervention Officer, CCIO volunteers ಯಾರಿದ್ದಾರೆ, ಅವ್ರ ಲೀಸ್ಟ್ ನಿಮ್ಗೆ ಸಿಗುತ್ತೆ. ನೀವು ಅವರನ್ನ ಭೇಟಿ ಮಾಡಿ, ಫೋನಲ್ಲಿ ಆಗಲಿ, ನೀವು ನಿಮಗೆ ಗೋಲ್ಡನ್ ಅವರ್ ಏನಿದೆ ಅದರಲ್ಲಿ ನಿಮಗೆ ಯಾವುದೇ ಥರ ಸೈಬರ್ ರಿಲೇಟೆಡ್ ಹೆಲ್ಪ್ ಏನು ಬೇಕು ಅದನ್ನ ಪಡ್ಕೋಬಹುದು.